ಈ ನಂದಿ ಮೇಲೆ ಬಿದ್ದಂತಹ ಬೆಳಕು ಸೀದಾ ಬಂದು ತ್ರಯಂಬಕೇಶ್ವರನ ಮೇಲೆ ಬಿದ್ದು ನಮಗೆ ದರ್ಶನವನ್ನು ನೀಡ್ತಿದ್ರೆ. ಇದು ಈ ಶಿವನ ದರ್ಶನ ಮಾಡಿ. ಇದು ತೆಂಗಿನಕಾಯಿ ಎರಡು ಸಾವಿರದ ಒಂಬತ್ತರಲ್ಲಿ ಸಿಕ್ಕಿದ್ದು, ಇವತ್ತಿಗೂ ಕೂಡ ಹಾಗೇ ಇದೆ, ಕೊಳತಿಲ್ಲ ಬತ್ತಿಲ್ಲ. ದೇವರಾಣೆ ಹೇಳ್ತೀನಿ, ನನಗೆ ಇದು ರಾಜರ ಕಾಲ ಶಾಸನ ಅಥವಾ ಈಗಿನ ಕಾಲದ ಶಿಲಾಶಾಸನನೋ ಗೊತ್ತಾಗ್ತಿಲ್ಲ. ಮೈಕಲ್ ಕೇಳಿಸುತ್ತಾ? ಇದು ನೀವು ಮೈಸೂರು ಅರಮನೆಯಲ್ಲಿ ದರ್ಬಾರ್ ಹಾಲ್ ನೋಡಿದ್ದೀರಲ್ವಾ? ಒಂದು ಪಾತ್ ಇರುತ್ತೆ, ಕಂಬಗಳಿರುತ್ತೆ, ಒಂದು ಸಿಂಹಾಸನ ಇರುತ್ತೆ. ಅದೇ ರೀತಿಯಾದಂಥ ದರ್ಬಾರ್ ಹಾಲು ಇದು. ಎಲ್ಲರಿಗೂ ನಮಸ್ಕಾರ, Yellaranthalla E Shetty YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಗೆ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ, ನಾವೊಂದು ಸವಾರಿಗೆ ಬಂದಿದ್ದೀವಂತ. ಎಲ್ಲಿ? ತ್ರಯಂಬಕಪುರದಲ್ಲಿರೋ ತ್ರಯಂಬಕೇಶ್ವರ ದೇವಸ್ಥಾನಕ್ಕೆ. ಆ ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ ಅಂದಿದ್ನಲ್ಲ, ಇದೇ ಆ ದೇವಸ್ಥಾನ. ದೇವಸ್ಥಾನದ ದ್ವಾರ ಇಲ್ಲಿ ಆ ಅದು ನಂದಿ ಸ್ತಂಭ ಇದೆ. ಈ ನಂದಿ ಸ್ತಂಭದ ಬಗ್ಗೆ ಆಮೇಲೆ ಬರ್ತೀನಿ, ಫಸ್ಟ್ ದೇವಸ್ಥಾನದ ಒಳಗೆ ಹೋಗೋಣ ಬನ್ನಿ. ಈ ದೇವಸ್ಥಾನದ ಶಿಲ್ಪಕಲೆ ಎಷ್ಟು ಸುಂದರವಾಗಿದೆ ಅಂದರೆ, ಇದರದ ಅಂದಾಜಿನ ಪ್ರಕಾರ ಇದು ಸಾವಿರದ ಇನ್ನೂರು ಆ ವರ್ಷದಿಂದ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಹಳೇ ಕಾಲದ ದೇವಸ್ಥಾನ ಇದು. ಒಂದಷ್ಟು ಜನ ಹೇಳ್ತಾರೆ ಇದು ಚೋಳರು ನಿರ್ಮಾಣ ಮಾಡಿದ್ದು, ಒಂದಷ್ಟು ಜನ ಹೇಳ್ತಾರೆ ಇದು ವಿಜಯನಗರ ಸಾಮ್ರಾಜ್ಯದವರು ನಿರ್ಮಾಣ ಮಾಡಿದ್ದು ಅಂತ. ಅಲ್ಲಿ ಎರಡು ಥರನೂ ನೋಡ್ಬೋದು. ಒಂದು ಮಂಟಪ ಇದೆ, ಅದು ವಿಜಯನಗರ ಸಾಮ್ರಾಜ್ಯದ್ದು. ಗರ್ಭಗುಡಿ ಬಂದು ಚೋಳ ವಂಶದ್ದು ಅಂತ. ಅದು ಬನ್ನಿ ಯಾವ್ಯಾವ ರೀತಿ ಇದೆ ನಾನು ಹೇಳಿದ್ನಲ್ಲ. ಆಮೇಲೆ ಸಂಗೀತದ ಕಂಬಗಳನ್ನು, ಸಂಗೀತದ ಕಲ್ಲಿನ ಕಂಬಗಳನ್ನು ಹಂಪಿಯ ವಿಜಯ ವಿಠಲ ದೇವಸ್ಥಾನ ಬಿಟ್ಟರೆ ಬೇರೆಲ್ಲೂ ಕಾಣ ಸಿಗೋದಿಲ್ಲ. ಆದರೆ ಅದೇ ಥರದ ಕಂಬ ನಿಮಗೆ ಕಾಣಸಿಗೋದು ಇದೇ ತ್ರಯಂಬಕಪುರ ದೇವಸ್ಥಾನದಲ್ಲಿ, ತ್ರಯಂಬಕೇಶ್ವರನ ಸನ್ನಿಧಿಯಲ್ಲಿ. ಇದು ಗುಂಡ್ಲುಪೇಟೆಯಿಂದ ಸುಮಾರು ಏಳೆಂಟು ಕಿಲೋಮೀಟರ್ ದೂರದ ದೂರದಲ್ಲಿದೆ. ಚಾಮರಾಜನಗರ ಹೋಗುವ ರಸ್ತೆಯಲ್ಲಿ ಈ ಒಂದು ದೇವಸ್ಥಾನ ಲೊಕೇಟ್ ಆಗಿದೆ. ತುಂಬ ಹಳ್ಳಿ ಗುಡ್ಡಗಾಡು ಪ್ರದೇಶ, ಸ್ವಲ್ಪ ಹಳ್ಳಿ ದಾಟ್ಕೊಂಡ್ ಬರಬೇಕು. ಬನ್ನಿ ನೋಡೋಣ. ಇದು ದೇವಸ್ಥಾನದ ದ್ವಾರ, ತುಂಬಾನೇ ಬೃಹದಾಕಾರವಾಗಿರೋ ದ್ವಾರ. ಇದು ಹಳೆ ಕಾಲದಲ್ಲಿ ನಿರ್ಮಿಸಿದಾಗಿರೋದ್ರಿಂದ ಈಗೆಲ್ಲ ಸೌದ್ ಸೌದ್ ಹೋಗಿದೆ. ಇದು ವಿಶೇಷ ಅಂದರೆ ಇತ್ತೀಚೆಗೆ ಒಂದು ಹದಿನೆಂಟು ವರ್ಷ ಎರಡು ಸಾವಿರದ ಒಂಬತ್ತರಲ್ಲಿ ಈ ದೇವಸ್ಥಾನದ ಅವಶೇಷಗಳನ್ನ ಪತ್ತೆ ಮಾಡಿ ಈಗ ದೇವಸ್ಥಾನ ಸಾರ್ವಜನಿಕ ದರ್ಶನನ ಕಲ್ಪಿಸಿದ್ದಾರೆ. ಹಾಗೆ ಈ ದೇವಸ್ಥಾನ ಈಗ ನೋಡೋಕ್ಕೆ ನಿಮಗೆ ಅವಕಾಶ ಇದ್ರೂ ಕೂಡ ಇದರದ ಎಷ್ಟೋ ಚರಿತ್ರೆಗಳು ಹಾಗೆ ಮಣ್ಣಲ್ಲಿ ಮಣ್ಣಾಗಿದೆ. ಏನಕ್ಕಂದ್ರೆ ಇದು ಅಷ್ಟು ಬೆಳಕಿಗೆ ಬಂದಿರಲಿಲ್ಲ. ಇಲ್ಲಿ ನಿಮಗೆ ಒಂದಷ್ಟು ಶಾಸನಗಳು ನೋಡ್ಬೋದು. ದೇವರಾಣೆ ಹೇಳ್ತೀನಿ, ನನಗೆ ಇದು ರಾಜರ ಕಾಲ ಶಾಸನ ಅಥವಾ ಈಗಿನ ಕಾಲದ ಶಿಲಾಶಾಸನನೋ ಗೊತ್ತಾಗ್ತಿಲ್ಲ. ಏನು ಓದೋಕ್ಕೂ ಆಗ್ತಿಲ್ಲ, ಬಟ್ ತುಂಬ ಕಷ್ಟಪಟ್ಟು ಓದಬೇಕಾಗ್ತಿದೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಶಿಲ್ಪಕಲೆಗಳು ಯಾವ ರೀತಿ ಎಲ್ಲ ಇದೆ ಅಂದರೆ ನಿಮಗೆ ಬೇಲೂರು ಹಳೆ ಬೀಟ್ ಬೀಡಿನಲ್ಲೆಲ್ಲ ನಿಮಗೆ ಶಿಲ್ಪಕಲೆ ಬೇರೆ ಥರ ಇದೆ, ಇಲ್ಲಿ ಬೇರೆ ಥರ ಇದೆ. ಅಲ್ಲಿ ನಿಮಗೆ ತುಂಬ ಡೀಟೇಲಿಂಗ್ ಇದೆ, ಇಲ್ಲ ಅಷ್ಟು ಡೀಟೇಲಿಂಗ್ ಇಲ್ಲ.
ಇದೇ ಆ ತ್ರಯಂಬಕೇಶ್ವರನ ಸನ್ನಿಧಿ. ಇಲ್ಲೊಂದು ಪೀಠ ಕಾಣ್ತಿದೆ, ಇದ್ರ ಮುಂದೆ ಬರೋದೇ ನಂದಿ. ಈ ನಂದಿ ವಿಶೇಷ ಏನಂದ್ರೆ, ಈ ನಂದಿ ಮೇಲೆ ಬೀಳುವಂಥ ಬೆಳಕು, ಸೂರ್ಯದೇವನ ಬೆಳಕು, ಬೆಳಿಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಆ ಬೆಳಕಿನ ಪ್ರತಿಫಲನ ದೇವ್ರ ಮೇಲೆ ಬಿದ್ದು ಆ ಬೆಳಕಿನಿಂದ ನಾವು ದೇವರನ್ನ ಕಾಣ್ಬೋದು. ಅಂತ ಒಂದು ಸುಂದರವಾದ ದೇವಸ್ಥಾನ ಈ ತ್ರಯಂಬಕಪುರ ದೇವಸ್ಥಾನ. ಹಾಗೆ ಇದು ಗರ್ಭಗುಡಿ, ಗರ್ಭಗುಡಿ ಹೋಗುವ ದಾರಿ, ಅದ್ರ ಮುಂದೆ ಒಂದಷ್ಟು ಜಗಲಿ ಇದೆ ಅಂತಾರೆ. ಅದೇ ಜಗಲಿಲಿ ನಾವು ಸಂಗೀತದ ಕಂಬಗಳನ್ನ ನೋಡ್ಬೋದು. ಆ ಸಂಗೀತದ ಕಂಬಗಳು ಯಾವ ರೀತಿ ಇದೆ ತೋರಿಸ್ತೀನಿ ಬನ್ನಿ. ಇದೇ ಆ ಸಂಗೀತದ ಕಂಬಗಳು. ನೀವು ಹಂಪಿಯಲ್ಲಿನ ವಿಜಯ ವಿಠ್ಠಲ ದೇವಸ್ಥಾನದಲ್ಲಿ ನೋಡೋದು ಬಿಟ್ರೆ ಬೇರೆ ಎಲ್ಲೂ ನಿಮ್ಗೆ ಕಾಣಲ್ಲ. ಅಂಥದ್ದೇ ಕಲ್ಲಿನ ಕಂಬಗಳು ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಂದು ಏಳು ಎಂಟು ಕಿಲೋಮೀಟರ್ ತ್ರಯಂಬಕಪುರ ದೇವಸ್ಥಾನದಲ್ಲಿದೆ. ಅದೇ ಇದು ನೋಡಿ, ಮೈಕಲ್ ಕೇಳಿಸುತ್ತಾ? ಸಪ್ತ ಸ್ವರಗಳು, ಏಳು ಸ್ವರಗಳು ಕೂಡ ಬರುತ್ತೆ ಒಂದೊಂದು ಕಂಬದಲ್ಲಿ, ಆ ರೀತಿ ಇದೆ. ಎಲ್ಲ ಕಂಬಗಳನ್ನು ಬಡ್ಕೊಂಡು ಹೋಗೋಣ ಬನ್ನಿ. ಆಮೇಲೆ ಎಲ್ಲ ಕಂಬಗಳು ಅಂದರೆ ಈ ರೀತಿಯಾದಂಥ ಕಂಬಗಳಷ್ಟೇ. ನೀವು ಅದೇ ಪಕ್ಕದ ಕಂಬಕ್ಕೆ ಬಂದರೆ ನಿಮ್ಗೆ ಕಾಣ ಸಿಗೋದಿಲ್ಲ. ಇಲ್ಲಿಗೆ ಬಡಿದ್ರೆ ಕೈ ನೋವು ಬರುತ್ತೆ ಅಷ್ಟೇ, ಬಿಟ್ಟರೆ ಎಲ್ಲ. ಇದು ಗರ್ಭಗುಡಿಗೆ ಹೋಗುವ ದಾರಿ. ಬನ್ನಿ ಇಲ್ಲಿ ನೀವು ಇಲ್ಲಿ ನೋಡ್ಬೋದು ಇತಿಹಾಸದ ವಿವರ ಏನಿದೆ ಅಂದರೆ, ಮೊದಲು ದೇವಸ್ಥಾನ ಯಾವ ರೀತಿ ಇತ್ತು, ಎರಡು ಸಾವಿರದ ಒಂಬತ್ತು ಹಿಂದಿನ ಸ್ಥಿತಿ ಇದು. ಎರಡು ಸಾವಿರದ ಒಂಬತ್ತರಲ್ಲಿ ಈ ದೇವಸ್ಥಾನ ಇದೆ ಅಂತ ಪತ್ತೆ ಮಾಡಿದ್ಮೇಲೆ ಆವಾಗ ಯಾವ ಪರಿಸ್ಥಿತಿ ಇತ್ತು, ಎಲ್ಲ ಹುಲ್ಲು ಗಿಡ ಗಂಟೆಗಳು ಬೆಳೆದಿದ್ವು, ಅಲ್ಲಲ್ಲಿ ಯಾವುದೋ ಒಂದು ಹಳೆ ಕಾಲದ ದೇವಸ್ಥಾನ ಇದು ಜೀರ್ಣೋದ್ಧಾರ ಆಗುತ್ತೋ ಇಲ್ವೋ ಅನ್ನೋ ಸಂಶಯದಲ್ಲೇ ಇತ್ತು. ಅದನ್ನ ಇಲ್ಲಿನ ಗ್ರಾಮಸ್ಥರು, ತಹಶೀಲ್ದಾರ್ ಎಲ್ಲ ಗಮನದಲ್ಲಿಟ್ಟು ಈ ದೇವಸ್ಥಾನವನ್ನು ನಾವು ಪುನಶ್ಚೇತನಗೊಳಿಸ್ಬೇಕು, ಜೀರ್ಣೋದ್ಧಾರ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಜೀರ್ಣೋದ್ಧಾರ ಮಾಡಿ ಕೊನೆಗೆ ಸಾರ್ವಜನಿಕರಿಗೆ ದರ್ಶನವನ್ನು ಕಲ್ಪಿಸಿ ಇವಾಗ ಈ ದೇವಸ್ಥಾನದ ರೂಪುರೇಷೆ, ಇದರ ಅಂದ ಚಂದ ಈ ರೀತಿಯಾಗಿದೆ. ಇದರಲ್ಲಿರೋ ಪ್ರತಿಯೊಂದು ವಿಚಾರವನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇದು ದೇವಸ್ಥಾನದ ಮುಂಭಾಗ, ಇದು ದೇವಸ್ಥಾನ ಒಳಗೆ ಹೋಗುವ ದಾರಿ. ಬನ್ನಿ ಒಳಗೋಣ, ತ್ರಯಂಬಕೇಶ್ವರನ ದರ್ಶನವನ್ನ ಮಾಡೋಣ ಬನ್ನಿ. ನಿಮಗೆ ಸೂರ್ಯನ ಬೆಳಕಿನಲ್ಲೂ ದರ್ಶನವನ್ನ ತೋರಿಸ್ತೀನಿ, ಹಾಗೆ ಬಲ್ಬಿನಲ್ಲೂ ಕೂಡ ದರ್ಶನವನ್ನ ತೋರಿಸ್ತೀನಿ ಬನ್ನಿ.
ಇಲ್ಲ ಮಲಯಾಳ, ಕನ್ನಡ, ಸರ್ವಮಂಗಳ ಮಾಂಗಲ್ಯ
ಈಗ ನಾವು ದೇವರನ್ನ ಸೂರ್ಯನ ಬೆಳಕಿನಲ್ಲಿ ನೋಡೋಣ ಬನ್ನಿ, ತೋರಿಸ್ತೀನಿ.
ಅಮಿತ ಅಮಿತಾರೋಹಿತಿ ಸಾಕುಟುಂಬಸ್ಯ ಯಜಮಾನಸ್ಯ ಮಹಾದೇವ ಶಂಕರಾಂಜನೇಯಂ ತ್ರ್ಯಂಬಕೇಶ್ವರಾಯ ನಮಃ. ಬೆಳಕು ಏನಿದೆ ನಂದಿಗ ಹೊರಗಡೆ ಬೆಳತಕ್ಕಂಥ ಬೆಳಕು ಏನಿದೆ ನೋಡಿ, ಈ ಬೆಳಕಿಂದ ಪ್ರತಿದಿನ ಸ್ವಾಮಿಗೆ ತ್ರೀ ಕಲರ್, ಈ ಸ್ವಾಮಿಗೆ ಪ್ರತಿನಿತ್ಯನೂ ತ್ರ್ಯಂಬಕೇಶ್ವರನಿಗೆ ತ್ರಿಕಾಲದಲ್ಲೂ ಬೆಳಕಿರುತ್ತೆ. ಈಗ ನೋಡಿ ಆ ಕಡೆ ಹೋಗ್ತಕ್ಕಂಥದ್ದು ಬೆಳಕು ಮರ್ಜಾಯ್ತು. ಈಗ ನೋಡಿ ಹಂಗ ಸೈಡ್ ಇದಕ್ಕೆ ಹಿಂಗ ಸ್ವಾಮಿಗೆ ಬೆಳಕು ಬೀಳುತ್ತೆ. ಈ ಬೆಳಕಿನಲ್ಲಿ ಸ್ವಾಮಿಗೆ ವ್ಯಾಪಾರ, ಉದ್ಯೋಗ, ಆರೋಗ್ಯ, ಮದುವೆ, ಕಾರ್ಯ, ಬಿಸ್ನೆಸ್ ಇತ್ಯಾದಿಗಳು ಏನೇ ಸಮಸ್ಯೆಗಳಿದ್ರು ಈ ದೇವಸ್ಥಾನಕ್ಕೆ ಪ್ರತಿನಿತ್ಯನೂ ಸೂರ್ಯನ ಮಜ್ಜನ ಮಾಡಿದ್ರೆ ಬೆಳಕಾಗ್ತದೆ. ನಿಮ್ಮ ನಂಬಿಕೆ, ಪ್ರಾರ್ಥನೆ ಈ ದೇವಸ್ಥಾನದಲ್ಲಿ ಈ ತರ ಒಂದು ವಿಭಿನ್ನವಾದಂತ ಬೆಳಕು ಬೆಳೀತಾ ಇದೆ ನೋಡಿ.
ನಾನು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ನಂದಿ ಇದೆ. ಆ ನಂದಿಗೆ ಸೂರ್ಯನ ಬೆಳಕು ಹೆಂಗೆ ಬೀಳ್ತಿದೆ ನೋಡಿ, ತುಂಬ ಪ್ರಕಾಶಮಾನವಾಗಿ ಬೀಳ್ತಿದೆ. ಅದೇ ಬೆಳಕು ಸೀದಾ ಬಂದು ನಮ್ಮ ಶಿವನ ತ ಅಂದರೆ ಇಲ್ಲಿ ಆರಾಧ ಆರಾಧಿಸುವಂಥ ದೇವರು ತ್ರಯಂಬಕೇಶ್ವರ ಏನಿದೆ ಆ ಶಿವನ ಮೇಲೆ ಬಿದ್ದು ಅವರು ನಮಗೆ ದರ್ಶನವನ್ನು ನೀಡ್ತಾ ಇದ್ದಾರೆ. ಇದು ಸೀದಾ ಈ ನಂದಿ ಮೇಲೆ ಬಿದ್ದಂತಹ ಬೆಳಕು ಸೀದಾ ಬಂದು ತ್ರಯಂಬಕೇಶ್ವರನ ಮೇಲೆ ಬಿದ್ದು ನಮಗೆ ದರ್ಶನವನ್ನು ನೀಡ್ತಿದ್ರೆ. ಇದು ಸಂಪೂರ್ಣವಾಗಿ ನಾವು ಬೆಳಕಿನ ಸೂರ್ಯನ ಬೆಳಕಿನಿಂದ ನೋಡ್ಬೋದು ಅಂತ ದೇವಸ್ಥಾನ. ಇದನ್ನ ಮರೆಮಾಚಿದ್ರೆ ನಮಗೆ ಕತ್ಲೆ ಆವರಿಸುತ್ತೆ. ಅಭಿ, ನಂಗೊಂದು ಅಭಿ, ಈಗ ನಾನು ಅಲ್ಲಿ ದೇವರಿಗೆ ಬೆಳಕೆಲ್ಲ ಅಡ್ಡ ಇದ್ದಾರೆ, ಆದರೆ ದೇವರು ಅಷ್ಟಾಗಿ ಕಾಣೋದಿಲ್ಲ ನಿಮಗೆ. ಫುಲ್ ಇದು ದೀಪದ ಬೆಳಕಿನಲ್ಲಿ ಕಾಣ್ತಾರೆ ಹೊರತು ಫುಲ್ ಕಗ್ಗತ್ತಲು. ಅಲ್ಲಿ ಸೂರ್ಯನ ಬೆಳಕು. ಈಗ ಸ್ವಲ್ಪ ದಾರಿ ಬಿಡಿ. ಹ್ಮ್ ಈಗ ನೋಡಿ ಯಾವ ರೀತಿ ಕ್ಲೋಸ್ ಬನ್ನಿ. ಈ ರೀತಿಯಾಗಿ ಸೂರ್ಯನ ಬೆಳಕಿನಿಂದ ನಮಗೆ ದರ್ಶನ ಕಾಣುತ್ತೆ. ತ್ರಯಂಬಕೇಶ್ವರನ ದರ್ಶನ ಮುಗಿಸ್ಕೊಂಡು ದೇವರಿಗೊಂದು ಸುತ್ತಾಕ್ಬೇಕು ಅಂತ ಬಂದರೆ ಇಲ್ಲಿ ನೀವು ಗಣಪತಿಯ ದರ್ಶನವನ್ನು ಮಾಡ್ಬೋದು. ಮೊದಲಿಗೆ ಗಣಪತಿ ದರ್ಶನ ಮಾಡ್ಕೊಂಡೇ ಹೋಗಬೇಕು, ಬಟ್ ನಾವು ಮಾಡಿಲ್ಲ. ಈಗ ದರ್ಶನ ಮಾಡ್ಕೊಂಡು ಗಣಪತಿಯ ಒಂದು ದರ್ಶನ ಮಾಡೋಣ. ಇದಾದಮೇಲೆ ಸುತ್ತೋಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಕಗ್ಗತ್ಲಿದೆ ಅಂದರೆ ನಿಜ ಭಯ ಆಗೋ ರೀತಿ. ಆದರೆ ದೇವರು ನಮ್ಮನ್ನು ಭಯ ಆಗಕ್ಕೆ ಬಿಡಲ್ಲ, ಯಾಕಂದರೆ ಇದು ದೇವರ ಸನ್ನಿಧಿ. ಎಷ್ಟು ಕಗ್ಗತ್ತಲೆ ಇದೆ ನೋಡಿ. ಇಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಒಂದು ಕಿಂಡಿ ಇದೆ, ಅಲ್ಲಿಂದ ನಿಮಗೆ ಬೆಳಕು ಬರುತ್ತೆ. ಆ ಬೆಳಕು ನೋಡಿ, ಇದು ದೇವಸ್ಥಾನದ ಹೊರ ಪ್ರಾಂಗಣ, ಇಲ್ಲಿಂದನೂ ಬೆಳಕು ಬರುತ್ತೆ. ತುಂಬ ಕಗ್ಗತ್ತಲೆ ಥರ ಕಾಣಿಸಿದ್ರು ಕೂಡ ಇಲ್ಲಿನ ಬೆಳಕು ನಿಮಗೆ ಭಕ್ತಿಯ ಭಾವನ ತುಂಬುತ್ತೆ. ಬನ್ನಿ ಇಲ್ಲಿ ನೋಡಿದ್ರಲ್ಲ, ಎಷ್ಟು ನಿಮಗೆ ಈ ವಿದ್ಯುತ್ ದೀಪ ಇಲ್ದಿದ್ರೆ ನಿಮಗೆ ಈ ದೇವಸ್ಥಾನನ ನೋಡೋಕ್ಕೆ ಆಗಲ್ಲ. ಸೂರ್ಯನ ಬೆಳಕಿದ್ರೆ ಮಾತ್ರ ನೋಡೋಕ್ಕಾಗೋದು. ವಿದ್ಯುತ್ ದೀಪ ಅವಶ್ಯಕತೆ ಇಲ್ಲ. ಆದರೆ ಈಗ ತಂತ್ರಜ್ಞಾನ ಎಲ್ಲ ಬಂದು ಒಂದು ಲೈಟ್ ಬೇಕು ಅಂತ ಲೈಟ್ ಹಾಕ್ಸಿದ್ದಾರೆ, ಲೈಟಲ್ಲೂ ನೋಡ್ಬೋದು. ಆದರೆ ನಾವು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ನೋಡೋಣ ಅಂತ ನಿಮ್ಗೆ ತೋರಿಸಿದ್ದು. ಇದು ಸುಬ್ರಹ್ಮಣ್ಯ ದೇವರು. ಈ ಸುಬ್ರಹ್ಮಣ್ಯ ದೇವರು ವಿಶೇಷ ಅಂದರೆ ಇಲ್ಲಿ ನವಿಲಿದೆ, ನವಿಲು ಬಾಯಲ್ಲಿ ಒಂದು ಹಾವಿದೆ. ಹಾವು ಕಚ್ಚಿ ತಿಂತಾ ಇರೋದು, ಅಂದರೆ ನವಿಲು ಹಾವನ್ನ ಕಚ್ಚಿ ತಿಂತಾ ಇರೋದಿದೆ. ಸುಬ್ರಹ್ಮಣ್ಯ ಅದರಲ್ಲಿ ಆಸೀನರಾಗಿದ್ದಾರೆ. ಒಂಥರ ಅದ್ಭುತವಾಗಿದೆ. ಈ ಈ ಈ ಶೈಲಿಯ ಸುಬ್ರಹ್ಮಣ್ಯನ ನಾನು ಇವಾಗಲೇ ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿ ಅಲ್ಲಿ ನೋಡಿ, ಹಾವು ನವಿಲ ಬಾಯಲ್ಲಿ ಹಾವಿದೆ, ಹಾವನ್ನು ನವಿಲು ಕಚ್ಚಿ ತಿನ್ನೋ ರೀತಿ ಅದರ ಆಹಾರವನ್ನಾಗಿ ನವಿಲು ಮಾಡ್ಕೋತಾ ಇದೆ ಅನ್ನೋ ರೀತಿಯಲ್ಲಿ ಬಿಂಬಿಸಿರುವ ಒಂದು ಸುಬ್ರಹ್ಮಣ್ಯನ ಒಂದು ಪ್ರತಿಮೆ. ದೇವಸ್ಥಾನ ದರ್ಶನ ಮುಗಿಸಿ ಪ್ರದಕ್ಷಿಣೆ ಹಾಕಿ ದಕ್ಷಿಣ ದ್ವಾರದಿಂದ ನೀವು ಆಚೆ ಬರಬೇಕು. ಇದು ದಕ್ಷಿಣ ದ್ವಾರ ದೇವರದ್ದು. ಇಲ್ಲಿಂದ ನೀವು ಸೀದಾ ಬಂದರೆ ಒಂದು ಮಂಟಪವನ್ನು ನೀವು ನೋಡ್ಬೋದು. ಅದು ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮ್ರಾಜ್ಯದ ಸಮಯದಲ್ಲಿ ನಿರ್ಮಿತವಾದಂಥ ಮಂಟಪ.
ಮೂವತ್ತಾರು ಕಂಬಗಳನ್ನು ಹೊಂದಿರುವಂಥ ಮಂಟಪ ತುಂಬ ಅದ್ಭುತವಾಗಿದೆ. ಯಾವ ರೀತಿ ನಿಮಗೆ ಹಿಂದೆ ಕಾಣ್ತಾ ಇದೆ ನೋಡಿ. ಇದು ನೀವು ಮೈಸೂರು ಅರಮನೆಯಲ್ಲಿ ದರ್ಬಾರ್ ಹಾಲ್ ನೋಡಿದ್ದೀರಲ್ವಾ, ಒಂದು ಪಾತ್ ಇರುತ್ತೆ, ಕಂಬಗಳಿರುತ್ತೆ, ಒಂದು ಸಿಂಹಾಸನ ಇರುತ್ತೆ. ಅದೇ ರೀತಿಯಾದಂಥ ದರ್ಬಾರ್ ಹಾಲು ಇದು. ಇದು ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಇರುವಂಥ ದರ್ಬಾರ್ ಹಾಲ್ ಇದು. ಮೂವತ್ತಾರು ಕಂಬಗಳನ್ನು ಹೊಂದಿದೆ. ನಿಮಗೆ ಅಲ್ಲಿ ಒಂದಷ್ಟು ಶಿಲ್ಪಕಲೆಗಳು ಕಾಣುತ್ತೆ. ಕಂಬ ಕಂಬದಲ್ಲೂ ಒಂದಷ್ಟು ಕೆತ್ತನೆಗಳು. ಆ ಕೆತ್ತನೆಗಳ ಅರ್ಥನ ತಿಳ್ಕೊಬೇಕಂದ್ರೆ ಆ ಒಂದು ಯಾರು ಆರ್ಟ್ ಮಾಡಿರ್ತಾರಲ್ಲ ಕೆತ್ತನೆಯನ್ನ ಅವ್ರ ಬಾಯಲ್ಲೇ ಕೇಳಬೇಕು. ಯಾಕಂದ್ರೆ ಕಲೆಗಾರ ಯಾವತ್ತಿದ್ರೂ ಹುಚ್ಚನೆ, ಅವನ ತಲೆಯಲ್ಲಿ ಏನು ಬರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ನನ್ನ ಗೆಳೆಯ ಕೂಡ ಅದರಲ್ಲಿ ಒಬ್ಬ, ಅವನ ತಲೆಯಲ್ಲಿ ಬಂದಿರೋದನ್ನ ಅವ್ನು ವಿವರಿಸಿದಾಗಲೇ ಅದಕ್ಕೊಂದು ಅರ್ಥ ಬರೋದು. ಆದರೂ ಕೂಡ ಅದನ್ನ ಬೇಯಿಸಿ ಒಂದಷ್ಟು ಜನ ತಿಳ್ಕೊಂಡಿದ್ದಾರೆ. ಅದೇನೇನು ತೋರಿಸ್ತೀನಿ ಬನ್ನಿ. ಇಲ್ಲಿ ನಿಮಗೆ ವಿಶೇಷವಾಗಿ ಕಾಣೋದು, ನೀವೆಲ್ಲ ಕುಬೇರನ ಬಗ್ಗೆ ಕೇಳಿರ್ತೀರ. ಕುಬೇರ ಅಂದರೆ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ ದೇವ ದೇವರಿಗೆ ಸಾಲವನ್ನು ಕೊಟ್ಟವನು ಅಂತ ಹೇಳ್ತಾರೆ. ಆ ಸಾಲನ ಇವತ್ತು ದೇವರು ತೀರಿಸ್ತಾನೆ ಇದ್ದಾನೆ. ಅದೇ ಕುಬೇರ ಇವನು, ಇವನೇ ಕುಬೇರ. ಎಲ್ಲರಿಗೂ ಧನ ಕನಕಗಳನ್ನು ಕೊಡೋನು. ಇವನ್ನ ನಾವು ನೆನೆದ್ರೆ ಸಾಲ ಬಾಧೆ ಇರ್ಬೋದು, ಇನ್ನು ಮತ್ತೊಂದು ಮತ್ತು ಹಣಕಾಸು ಆರ್ಥಿಕ ಪರಿಸ್ಥಿತಿ ಏನೇ ಕಷ್ಟದಲ್ಲಿದ್ದರೂ ಇವನ್ನ ನಂಬಿದರೆ ನಮಗೆ ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ನಾವು ಕುಬೇರನ್ನ ಒಂದ್ಸರಿ ನೆನೆಸ್ಕೊಳ್ಳೋಣ. ಬಂದವರು ಇಲ್ಲಿ ಹಣವನ್ನು ಇಟ್ಟು ಅದನ್ನು ಜೋಬಲ್ಲಿ ಇಟ್ಕೊಂಡ್ರೆ ನಿಮಗೆ ಒಂದು ಧನದ ಧನ ಆರ್ಥಿಕ ವ್ಯವಹಾರ ಯಾವುದೇ ರೀತಿ ಕಷ್ಟ ಬರೋದಿಲ್ಲ ಅಂತ ಹೇಳ್ತಾರೆ. ಇದೇ ಕಂಬದಲ್ಲಿ ಮೇಲ್ಗಡೆ ನೀವು ನೋಡ್ಬೋದು ಇನ್ನೊಂದಷ್ಟು ಶಿಲ್ಪಕಲೆಗಳಿದೆ. ಅದ್ರ ಜೊತೆಗೆ ಇಲ್ಲಿ ಹಂಸ ಇದೆ, ಇಲ್ಲಿ ಹಂಸ ಇದೆ, ಇದು ಹಂಸ, ಇದು ಗೋಮಾತೆ ಶಿವಲಿಂಗವನ್ನ ನೆಗ್ತಾ ಇರುವಂಥ ಒಂದು ದೃಶ್ಯ. ಇದು ಬೇಡರ ಕಣ್ಣಪ್ಪನ ದೃಶ್ಯ. ಬೇಡರ ಕಣ್ಣಪ್ಪ ನಿಮಗೆ ಇಲ್ಲಿ ನೋಡಿ, ನೀವು ರಾಜ್ಕುಮಾರ್ ಅವ್ರ ಮೂವಿ ನೋಡಿರ್ಬೋದು. ಇದು ಕಣ್ಣಪ್ಪ, ಇದು ಶಿವಲಿಂಗ. ಕಾಲಲ್ಲಿ ಶಿವನ ಕಣ್ಣನ್ನು ಮುಚ್ಚಿ ಬೇಡರ ಕಣ್ ಕಣ್ಣನ್ನು ಕಿತ್ತು ಶಿವನಿಗಿಟ್ಟು ಬೇಡರ ಕಣ್ಣಪ್ಪನಾದಂಥ ಕಥೆ ಇಲ್ಲಿ ಪ್ರತಿಬಿಂಬಿಸುತ್ತೆ. ಜೊತೆಗೆ ನೀವು ಇಲ್ಲಿ ಬಂದರೆ ಬ್ರಹ್ಮ, ವಿಷ್ಣು, ಶಿವ ನೀವು ಮೂರನ್ನು ಒಂದರಲ್ಲೇ ನೋಡ್ಬೋದು ಅಂತ ಒಂದು ಅದ್ಭುತವಾದಂಥ ಕೆತ್ತನೆ ಇದು. ಇಲ್ಲಿ ಬ್ರಹ್ಮನೂ ಇದ್ದಾನೆ, ಶಿವನೂ ಇದ್ದಾನೆ, ಶಿವ ನಂದಿ ಮೇಲೆ, ವಿಷ್ಣುನೂ ಇದ್ದಾನೆ. ಎಲ್ಲ ತ್ರಿಶೂಲ ನೋಡಿ, ಶಂಖ, ಚಕ್ರ, ಗದ ಎಲ್ಲನೂ ಇದೆ. ಶಿವನ ವಾಹನ ಇದೆ. ಇಲ್ಲಿ ಬಂದರೆ ನಿಮಗೆ ವಿಷ್ಣುವಿನ ವಾಹನ, ಇದು ಗರುಡ, ಗರುಡನ ಒಂದು ಕೆತ್ತನೆ ಇದೆ. ಇದಾದ್ಮೇಲೆ ನೀವು ಕೆಳಗಡೆ ನೋಡಿದ್ರೆ ಒಂದು ಉದ್ಭವ ಲಿಂಗ ಇದೆ. ಇದು ಉದ್ಭವ ಲಿಂಗ, ಇಲ್ಲೇ ಬಂದು ಇಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ತುಂಬ ಅದ್ಭುತವಾದಂಥ ಒಂದು ಜಾಗ ನೋಡಿ. ನೀವು ಎಷ್ಟೆಲ್ಲ ಶಿಲ್ಪಕಲೆಗಳನ್ನು ಇಲ್ಲಿ ನೋಡ್ಬೋದು. ಇದು ಹಾಗೆ ಇತಿಹಾಸದಲ್ಲಿ ಹುದುಗಿ ಹೋಗಿತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಇದನ್ನೆಲ್ಲವನ್ನ ಆಚೆ ತಂದಿದ್ದು.
ಈ ರೀತಿಯಾದಂಥ ಒಂದಷ್ಟು ಶಿಲ್ಪಗಳನ್ನು ಈ ಕಂಬಗಳಲ್ಲಿ ಕೆತ್ತಿ ಅವರವರ ವಿಚಾರಗಳು ಯಾವ್ಯಾವ ರೀತಿ ಅವರು ದೇವರುಗಳನ್ನು ಪರಿಕಲ್ಪನೆ ಮಾಡ್ಕೊಂಡಿದ್ದಾರೆ ಆ ರೀತಿಯಾಗಿ ಕೆತ್ತಿದ್ದಾರೆ. ಮುಂದಿನದ್ದು ಇನ್ನೊಂದಿದೆ. ಇಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯ ಮಾಡ್ಬೇಕಾದ್ರೆ ಶಿವಲಿಂಗಗಳು ಪತ್ತೆಯಾಗಿದೆ. ಆ ಶಿವಲಿಂಗಗಳನ್ನು ಅಲ್ಲಿ ಒಂದು ಕೋಣೆಯಲ್ಲಿ ಜೋಡಿಸಿಟ್ಟಿದ್ದಾರೆ. ಅದರಲ್ಲಿ ಒಂದು ತೆಂಗಿನಕಾಯಿಯನ್ನು ಹೊಂದಿರುವಂಥ ಶಿವಲಿಂಗ ಇದೆ. ಆ ಕಾಯಿ ಎರಡು ಸಾವಿರದ ಒಂಬತ್ತರಲ್ಲಿ ಸಿಕ್ಕಿದ್ದು, ಇವತ್ತಿಗೂ ಕೊಳ್ತಿಲ್ಲ, ನೀರು ಬತ್ತಿಲ್ಲ, ಹಾಗೇ ಇಟ್ಟು ಅದನ್ನು ಪೂಜೆ ಮಾಡ್ತಿದ್ದಾರೆ. ತೋರಿಸ್ತೀನಿ ಬನ್ನಿ. ಅಲ್ಲಿ ಹೋಗೋ ಮುಂಚೆ ಈ ಈ ಒಂದು ಚಪಡಿ ಕಲ್ ಮೇಲೆ ಏನಿದು ಹೊಂಡ ಅಂತ ನೋಡಿದ್ರೆ ಇದು ಆಗಿನ ಕಾಲದ ಊಟದ ತಟ್ಟೆ ಅಂತೆ. ಇಲ್ಲಿ ಊಟ ಹಾಕೊಂಡು ಊಟ ಮಾಡಿ ಇಲ್ಲಿ ತೊಳೆದು ಇಡ್ತಿದ್ರಂತೆ. ಈಗ ಎಲ್ಲ ಸ್ಟೀಲ್ ಪ್ಲೇಟು, ಪೇಪರ್ ಪ್ಲೇಟು, ಅಡಿಕೆ ತಟ್ಟೆ, ಬಾಳೆ ಎಲೆ ಎಲ್ಲನೂ ಇದೆ. ಈಗ ಬನ್ನಿ ನೋಡಿ, ನಾನು ಹೇಳಿದ್ನಲ್ಲ ಶಿವಲಿಂಗಗಳು ಸಿಕ್ಕಿದೆ ಇಲ್ಲೊಂದಷ್ಟು ಅಂತ, ಬನ್ನಿ ತೋರಿಸ್ತೀನಿ. ನಿಮ್ಗಿಲ್ಲಿ ಕಾಣ್ಬೋದು, ಇಲ್ಲಿ ಒಂದು ಶಿವಲಿಂಗ ಇದೆ. ಇದು ಇಲ್ಲಿ ಸಿಕ್ಕಿರುವಂಥ ಶಿವಲಿಂಗ. ಇಲ್ಲಿ ಆ ಪೂಜೆ ಆಗುತ್ತೆ ಹೊರತು ನಿಮಗೆ ಅಂಥ ಒಂದು ಅಂದರೆ ಪವಾಡ, ನೀವು ಅದನ್ನು ಮುಟ್ಟಬಾರ್ದು ಆ ಥರ ಏನೂ ಇಲ್ಲ. ಇಲ್ಲಿ ಶಿವನ ನೀವು ಹತ್ತಿರದಿಂದ ದರ್ಶನ ಮಾಡ್ಬೋದು. ಇಲ್ಲಿ ಸಾಲು ಶಿವಲಿಂಗಗಳಿದೆ, ಒಂದೊಂದು ಒಂದೊಂದು ರೂಪದಲ್ಲಿದೆ. ಎಲ್ಲದಕ್ಕೂ ಪೂಜೆ ನಡೆಯುತ್ತೆ, ಆದರೆ ಇಲ್ಲಿ ಯಾರು ಮುಟ್ಟೋ ಧೈರ್ಯ ಮಾಡಲ್ಲ, ಯಾಕಂದರೆ ಅದಕ್ಕೊಂದು ಆದಂಥ ಗೌರವವನ್ನು ಕೊಡ್ತಾರೆ. ಇಲ್ಲಿ ಬನ್ನಿ, ನಾನು ಹೇಳಿದ್ನಲ್ಲ ತೆಂಗಿನಕಾಯಿ ಶಿವ ಅಂತ, ಈ ಶಿವನ ದರ್ಶನ ಮಾಡಿ. ಇದು ತೆಂಗಿನಕಾಯಿ ಎರಡು ಸಾವಿರದ ಒಂಬತ್ತರಲ್ಲಿ ಸಿಕ್ಕಿದ್ದು, ಇವತ್ತಿಗೂ ಕೂಡ ಹಾಗೇ ಇದೆ, ಕೊಳತಿಲ್ಲ ಬತ್ತಿಲ್ಲ. ಇವತ್ತಿಗೂ ಅದಕ್ಕೆ ಪೂಜೆ ಹಾಗೇ ನಡೆಯುತ್ತೆ. ಇದು ಅರ್ಚಕರು ಬಂದಾಗ ಮುಟ್ತಾರೆ, ಆದರೆ ನಾವು ಮುಟ್ಟೋ ಹಾಗಿಲ್ಲ. ಇದೊಂದು ವಿಶೇಷ ಅಂತಲೇ ಹೇಳ್ಬೋದು ಈ ದೇವಸ್ಥಾನದಲ್ಲಿ. ನೋಡಿ, ನಮ್ಗೆ ಇದೆಲ್ಲ ಗೊತ್ತೇ ಇರಲಿಲ್ಲ, ಬಂದು ನೋಡಿದಾಗಲೇ ಈ ವಿಚಾರಗಳು ಗೊತ್ತಾಗೋದು. ಇಲ್ಲಿ ನೋಡಿ, ಇನ್ನು ಇನ್ನು ಎರಡು ರೀತಿ ಲಿಂಗಗಳಿದೆ. ಟೋಟಲಿ ಇಲ್ಲಿ ಐದು ಲಿಂಗಗಳಿದೆ. ಐದು ಲಿಂಗಗಳು ಸಹ ಇಲ್ಲಿ ಅಭಿವೃದ್ಧಿ ಮಾಡ್ಬೇಕಾದ್ರೆ ಸಿಕ್ಕಿದಂಥ ಲಿಂಗಗಳು. ಆಮೇಲೆ ನೀವು ಈ ಐದು ಲಿಂಗನ ಗಮನಿಸ್ಬೋದು ನೀವು, ಒಂದ್ರ ಬಣ್ಣ ಒಂದು ರೀತಿ ಇಲ್ಲ, ಎಲ್ಲ ಲಿಂಗಗಳ ಬಣ್ಣ ಬೇರೆ ಬೇರೆ ಇದೆ. ನೋಡಿ, ಅದೊಂಥರ ಬಣ್ಣದಲ್ಲಿದ್ದರೆ ಇದು ಇನ್ನೊಂಥರ ಕಂದು ಬಣ್ಣ, ಒಂಥರ ಕೆಂಚು ಬಣ್ಣದಲ್ಲಿದೆ. ಇದಂತೂ ತುಂಬಾ ವಿಶೇಷ. ಇನ್ನು ಅದಂತೂ ಪೂರ್ತಿ ಲಿಂಗ ಒಂಥರ ಮಣ್ಣು ಬಣ್ಣದಲ್ಲಿದೆ, ಅದು ಕಪ್ಪು ಬಣ್ಣದಲ್ಲಿದೆ, ಹದಾ ಕಪ್ಪು. ಈ ರೀತಿಯಾಗಿ ಐದು ಬಣ್ಣಗಳಲ್ಲಿ ಈ ಲಿಂಗಗಳನ್ನು ನೀವು ಕಾಣ್ಬೋದು. ಇಂಥ ವಿಶೇಷವಾದಂಥ ಜಾಗ ಮೈಸೂರು ಹತ್ರ, ಅಂದರೆ ಎಪ್ಪತ್ತೈದು ಕಿಲೋಮೀಟರ್ ದೂರ, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನಲ್ಲಿರೋ ತ್ರಯಂಬಕಪುರ ಅನ್ನೋ ಗ್ರಾಮದಲ್ಲಿದೆ. ಸಾಧ್ಯವಾದರೆ ಬನ್ನಿ. ಇಂಥ ದೇವಸ್ಥಾನಗಳು, ಪವಾಡ ಇರುವಂಥ ದೇವಸ್ಥಾನಗಳು, ನಶಿಸಿ ಹೋದಂಥ ದೇವಸ್ಥಾನಗಳನ್ನು ನಾವು ನೋಡ್ಕೊಂಡು ಹೋಗೋಣ. ನೀವು ಪ್ರತಿನಿತ್ಯ ಪೂಜೆ ಮಾಡ್ಬೇಕಾದ್ರೆ ಒಂದು ಮಂತ್ರ ಹೇಳ್ತೀರಾ, ಮದುವೆಲೂ ಒಂದು ಮಂತ್ರ ಹೇಳ್ತೀರಾ. ಏನು? ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ ಅಂತ. ಇದರಲ್ಲೊಂದು ಲೈನ್ ಬರ್ತದೆ, ಒಂದು ಪದ ಇದೆ, ದೇವಿ ಹೆಸರಿದೆ, ಯಾವುದು? ತ್ರ್ಯಂಬಕೇಶ್ವರಿ ದೇವಿ ಅಂತ. ಆ ದೇವಿಯ ಮೂಲ ಯಾವುದು ಅಂತ ಕೇಳಿದ್ರೆ ಅದೇ ಈ ತ್ರಯಂಬಕಪುರ. ಆ ದೇವಿ ಹೇಗಿದ್ದಾಳೆ, ಆ ದರ್ಶನ ಮಾಡ್ಬೇಕಾ? ಬನ್ನಿ ತೋರಿಸ್ತೀನಿ.
ಇದೇ ತ್ರಯಂಬಕೇಶ್ವರಿ ದೇವಾಲಯ. ಇದರ ಒಳಗೆ ತ್ರಯಂಬಕೇಶ್ವರಿ ದೇವಿ ದಿನದಲ್ಲಿ ಮೂರು ಬಣ್ಣದಲ್ಲಿ ಕಾಣ್ತಾಳೆ. ಅಂದರೆ ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು, ಮಧ್ಯಾಹ್ನ ಒಂದು. ಅದ್ರ ಜೊತೆಗೆ ಈ ಮೂರು ಬಣ್ಣಗಳು ಏನನ್ನು ಸೂಚಿಸ್ತವೆ ಅಂದರೆ ಲಕ್ಷ್ಮೀ, ಸರಸ್ವತಿ, ಗೌರಿಯನ್ನು ಸೂಚಿಸುತ್ತೆ. ಈಗ ಆ ದೇವರನಿಗೆ ಲೈಟ್ ಹಾಕಿ ತೋರಿಸಿದ್ದಾರೆ, ಬಟ್ ಆಗ ಲೈಟ್ ಆಫ್ ಮಾಡಿದರು, ಬಟ್ ಪರವಾಗಿಲ್ಲ. ನೀವಿಲ್ಲಿ ನೋಡ್ಬೋದು ತ್ರಯಂಬಕೇಶ್ವರಿ ದೇವಿ ಇಲ್ಲೇ ಮೊದಲು ಅನ್ನೋ ಸೂಚನೆಗೆ ಒಂದಿದೆ ಅಂದರೆ ಅದನ್ನು ನೀವು ಇಲ್ಲಿ ನೋಡ್ಬೋದು. ಈ ಕೆತ್ತನೆಯಲ್ಲಿ ಇಲ್ಲಿ ಒಂದೇ ಇರೋದನ್ನು ಮೇಲೆ ಸಿಗ್ನಲ್ ಕೊಡ್ತಾ ಇದ್ದಾರಲ್ಲ, ಇದನ್ನೇ ಇಲ್ಲಿನ ಜನ ಇದೇ ತ್ರಯಂಬಕೇಶ್ವರಿ ದೇವಿಯ ಮೂಲ ಅಂತ ನಂಬ್ತಾರೆ. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೇಶ್ವರಿ ದೇವಿ ನಾರಾಯಣಿ ನಮಸ್ತುತೆ. ಆ ತ್ರಯಂಬಕೇಶ್ವರಿ ದೇವಿನೇ ಇದು ಮೂರು ರೂಪಗಳಲ್ಲಿ ಕಾಣ್ತಾಳೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಮೂರು ಬಣ್ಣಗಳಲ್ಲಿ. ಸೂರ್ಯ ಯಾವ ಬಣ್ಣದಲ್ಲಿ ಅಲ್ಲಿ ಮುಂದೆ ಬರ್ತಾನೋ ಅದೇ ಬಣ್ಣದಲ್ಲಿ ದೇವಿ ನಮಗೆ ಗೋಚರಿಸ್ತಾಳೆ. ಇದು ತ್ರಯಂಬಕೇಶ್ವರಿ. ಆಮೇಲೆ ಇನ್ನೊಂದು ತ್ರಯಂಬಕೇಶ್ವರ ತ್ರಯಂಬಕೇಶ್ವರಿ ಜೊತೆಯಾಗಿ ಇರುವಂಥ ಇದೊಂದೇ ದೇವಸ್ಥಾನ ಬೇರೆಲ್ಲೂ ನಿಮಗೆ ಕಾಣ ಸಿಗೋದಿಲ್ಲ. ತ್ರಯಂಬಕೇಶ್ವರ ತ್ರಯಂಬಕೇಶ್ವರಿ ಎರಡೂ ಒಟ್ಟಿಗೆ ಇರುವಂಥ ಏಕೈಕ ದೇವಸ್ಥಾನ, ಜಗತ್ತಿನ ಏಕೈಕ ದೇವಸ್ಥಾನ ಇದೊಂದೇ. ಬನ್ನಿ ಮುಂದೆ ಹೋಗೋಣ. ಇದು ಇಲ್ಲಿನ ಒಂದಷ್ಟು ಚರಿತ್ರೆ. ಆದರೆ ಇಲ್ಲಿ ನೀವು ಮತ್ತೆ ಇಲ್ಲಿಗೆ ಒಂದು ಸುತ್ತು ಬಂದರೆ ನಿಮ್ಗೆ ಇಷ್ಟೆಲ್ಲ ನೋಡ್ಕೊಂಡ್ ಬರ್ಬೋದು. ಇಲ್ಲಿ ಮತ್ತೆ ನಿಮಗೆ ಸಂಗೀತದ ಕಂಬಗಳನ್ನು ಕಾಣ್ಬೋದು. ಸಂಗೀತದ ಕಂಬಗಳು ಇಲ್ಲಿ ನಿಮಗೆ ಅಲ್ಲಿ ಮೂರು ಬೇರೆ ಥರ ಕೊಟ್ಟರೆ ಇಲ್ಲಿ ಮೂರು ಬೇರೆ ಥರ ಕೊಡುತ್ತೆ. ಜಾಸ್ತಿ ಬಡಿದ್ರೆ ಬೆರಳು ಹೋಗುತ್ತೆ. ಇಲ್ಲೂ ಅಷ್ಟೇ ಸುಮಾರು ಶಿಲ್ಪಕಲೆಗಳಿದೆ. ಅಲ್ಲಿ ನೀವು ನರಸಿಂಹ ಅವತಾರ ನೋಡ್ಬೋದು, ಬೇರೆ ಬೇರೆ ಅವತಾರಗಳನ್ನು ನೋಡ್ಬೋದು. ಇದಿಷ್ಟು ಕೆಳಗಡೆ ಆದರೆ ಮೇಲ್ಗಡೆ ಇನ್ನೊಂದು ಜಾಗ ಇದೆ. ಅದಕ್ಕೂ ಮುಂಚೆ ಇಲ್ಲೊಂದು ಪ್ರಾಂಗಣ ಕಾಣ್ತಿದೆ, ಅಲ್ಲೊಂದು ಪಾದ ಕಾಣ್ತಿದೆ. ಅದ್ರ ಬಗ್ಗೆ ನಂಗೆ ಅಷ್ಟು ಅರಿವಿಲ್ಲ, ಆದರೆ ಅದೇನು ಕತೆ ತಿಳ್ಕೊಂಡು ಹೇಳ್ತೀನಿ. ಬಟ್ ಈ ನಂದಿ ಹತ್ರ ನೀವು ಏನೇ ಅಳಲನ್ನು ತೊಳ್ಕೊಬೋದು, ನಿಮ್ಮ ಬಯಕೆಗಳು ಏನೇ ಹೇಳ್ಕೊಂಡ್ರು ಕೂಡ ಅದು ನಿಮಗೆ ನೆರವೇರುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಇದೇ ನಂದಿಯ ಮೇಲೆ ಸೂರ್ಯನ ಬೆಳಕು ಬಿದ್ದು ಅದೇ ಬೆಳಕಿನಿಂದ ಸೂರ್ಯನ ತ್ರಯಂಬಕೇಶ್ವರನ ದರ್ಶನ ಆಗೋದು. ಇದು ದೇವಸ್ಥಾನದ ದಕ್ಷಿಣ ದ್ವಾರ. ಈ ದ್ವಾರದಿಂದ ನಿರ್ಗಮಿಸಿದ್ರೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನೀವೇನೇನು ಬಯಕೆ ಇಟ್ಕೊಂಡು ಬಂದಿರ್ತೀರ, ದೇವ್ರ ಹತ್ರ ಏನೇನು ಕೇಳ್ಕೊಂಡಿರ್ತೀರ ಅದು ಸಂಪೂರ್ಣ ಆಗುತ್ತೆ, ಮುಂದಿನ ದಿನಗಳಲ್ಲಿ ಶುಭ ಆಗುತ್ತೆ ಅನ್ನೋದು ನಂಬಿಕೆ. ಅದೇ ದ್ವಾರದ ಮೇಲಿದ್ದೀನಿ ನಾನು. ಬನ್ನಿ ನೋಡಿ ದೇವಸ್ಥಾನದ ವಿಹಂಗಮ ನೋಟ ಯಾವ ರೀತಿ ಇದೆ, ಎಷ್ಟು ಚೆನ್ನಾಗಿದೆ. ಹಾ, ಇಂಥ ಅದ್ಭುತವಾದ ದೇವಸ್ಥಾನವನ್ನು ನಾವು ಇದುವರೆಗೂ ಕಂಡಿರಲಿಲ್ಲ. ನಾನಂತೂ ಇತ್ತೀಚಿನ ದಿನಗಳಲ್ಲಿ ಒಂದು ಧರ್ಮಿಸರು ನನಗೆ ಅವರ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ರು. ಅದು ಬಿಟ್ಟರೆ ನಮ್ಮ ಕನ್ನಡದ ಕನ್ನಡ ಸಂಸ್ಥಾಪಕರ ಗಣೇಶ್ ಪ್ರಸಾದ್ ಅವರ ನೆರವಿನಿಂದ ನಾವಿವತ್ತು ಇಲ್ಲಿಗೆ ಬರೋಂಗಾಯಿತು. ತುಂಬ ಅದ್ಭುತವಾದ ದೇವಸ್ಥಾನ, ತುಂಬ ರೋಚಕಗಳಿದೆ, ತುಂಬ ವಿಷಯಗಳು ಅಡಗಿದೆ. ಇನ್ನು ಹುಡುಕ್ತಾ ಹೋದರೆ ಬಹುಶಃ ನಾಲ್ಕು ಗಂಟೆ ಐದು ಗಂಟೆ ವ್ಲಾಗ್ ಮಾಡಬೇಕಾಗತ್ತೆ. ಅಷ್ಟು ವಿಚಾರಗಳು ನನಗೆ ಸಹ ಗೊತ್ತಿಲ್ಲ, ಗೊತ್ತಿರುವ ತಲುಪಿಸಿದ್ದೀನಿ.
ನೋಡಿದ್ರಲ್ಲ ಈ ದೇವಸ್ಥಾನದ ಭವ್ಯತೆ ಯಾವ ರೀತಿ ಇದೆ. ಹುದುಗಿ ಹೋಗಿ ಹಾಗೆ ಅಳಿದು ಹೋಗಿದ್ದ ದೇವಸ್ಥಾನವನ್ನ ಯಾರೋ ಪುಣ್ಯಾತ್ಮರು ಇದನ್ನ ಗ್ರಹಿಸಿ ಈ ದೇವಸ್ಥಾನದಲ್ಲಿ ಅಪಾರವಾದ ಶಕ್ತಿ ಇದೆ ಅನ್ನೋದನ್ನ ಅದ್ ಅರಿತು ಈ ದೇವಸ್ಥಾನಕ್ಕೆ ಒಂದು ಜೀವ ತುಂಬಿ ಇವತ್ತು ಈ ದೇವಸ್ಥಾನ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಇದೆ. ತಾವೆಲ್ಲರೂ ಕೂಡ ಬನ್ನಿ. ಇದಿರೋದು ಗುಂಡ್ಲುಪೇಟೆ ತಾಲೂಕಿನಿಂದ ಒಂದು ಎಂಟತ್ತು ಕಿಲೋಮೀಟರ್ ದೂರದಲ್ಲಿರೋ ತ್ರ್ಯಂಬಕಪುರ ಅನ್ನೋ ಊರಿನ ಗ್ರಾಮದಲ್ಲಿ. ಇಂಥ ಅದ್ಭುತವಾದ ದೇವಸ್ಥಾನನ ಪರಿಚಯಿಸಿಕೊಟ್ಟ ಎಲ್ಲ, ಇದ್ರ ಹಿಂದೆ ಶ್ರಮಿಸಿದಂಥ ಎಲ್ಲ ಜೀವ ಜೀವಿಗಳಿಗೂ, ಎಲ್ಲ ಅಧಿಕಾರಿಗಳಿಗೂ, ಎಲ್ಲ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಮಂಡಳಿ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಇಲ್ಲಿನ ಅರ್ಚಕರು ಸಹ ಆಗಿರ್ಬೋದು, ಈ ಒಂದು ವಿಚಾರವನ್ನು ಜನಗಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಳ್ಳೆಯದಾಗಲಿ. ನಮಗೂ ಕೂಡ ಈ ದೇವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ರಾಜ್ಯದಲ್ಲಿ ಸದಾ ಯಾವಾಗಲೂ ಮಳೆ ಬೆಳೆ ಯಾವಾಗಲೂ ಸುಖವಾಗಿರುವಂತೆ ನೋಡ್ಕೊಳ್ಳಪ್ಪ ಅಂತ ಕೇಳ್ಕೊತಾ, ನೋಡಿದ್ರಲ್ಲ ಈ ದೇವಸ್ಥಾನ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ವಿಚಾರಗಳು ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ Yellaranthalla E Shettyನ. ಧನ್ಯವಾದಗಳು.